ರಾಜ್ಯ ಕಟ್ಟೋಕೆ ಯಾವ ಸೈನ್ಯನೂ ಬೇಕಾಗಿಲ್ಲ, ನನ್ನ ನೆರಳನ್ನೇ ನಾನು ಯಾವತ್ತೂ ನಂಬೋದಿಲ್ಲ. ಕೈಲಿ ಕಾಸಿದ್ರೆ ಇಲ್ಲಿ ಕೈಕಾಲು ನೆಂಟರು ಇಲ್ಲ, ಖಾಲಿ ಜೇಬಲ್ಲಿ ನಿನ್ನ ನಾಯಿನೂ ಮೂಸೋದಿಲ್ಲ. ನಂದೇ ರೂಲು, ನಂಗೆ ಯಾರು ಬೇಕಾಗಿಲ್ಲ. ಕಣ್ಣು ಇದ್ರೆ ಸಾಕು, ನಾನೇ ಗೌರ್ಮೆಂಟ್ ಇಲ್ಲಿ ಎಲ್ಲ. ಇಲ್ಲಿ ರಾಜನು ಮಂತ್ರಿನು ಸೈನ್ಯನು ನಾನೇ ಕಣೋ. आपका नाम क्या ಕಣೋ?
ಬಂಗಾರದ ಗುಡಿ ಅಮೃತ ಕಳಸವು ಮುರಿದು ಬಿದ್ದಿದೆ. ಆ ಗುಡಿನ ಸೇರಲು ನನಗಿದೆ ತಕ್ಕ ಸಮಯ. ಧರ್ಮರಾಜ್, ನಿನ್ನ ಸಂಸಾರವು ಜೇನು ತುಂಬಿದ ಜೇನುಗೂಡಿನಂತೆ ಸುಖ ಸಂತೋಷದಿಂದ ತುಂಬಿದ ಕೊಡವಾಗಿ ಆನಂದದ ಸಾಗರದ ಅಲೆಯಲ್ಲಿ ಮುಳುಗದ ದೋಣಿಯಂತೆ ದಡ ಸೇರುವ ನಿರೀಕ್ಷೆಯಲ್ಲಿದೆ ಕಣ. ಭರವಸೆಯ ಪಯಣದ ಹಾದಿಯಲ್ಲಿ ನಾವಿಕನನ್ನು ಹುಟ್ಟು ಹಾಕಿ ನಿನ್ನ ದಡ ಸೇರುವ ನಿನ್ನ ನಿರೀಕ್ಷೆಗೆ ತೊಡಗಾಗಿ ಬಂದವನೇ ಈ ಗಜೇಂದ್ರ. ಸುಂದರ ಸಂಸಾರದ ಸೊಗಸುಗಾರನಾಗಿ ಬೆಳೆದು ಮಾತು ಪಿತೃವಿನ ಸುಪುತ್ರನಾಗಿ ನನ್ನ ಕನಸಿನ ಬಂಡಿಯ ಕಡಾಣೆಯನ್ನು ಕಳಿಸಿದ ಕ್ರೂರಿ ಧರ್ಮರಾಜ್!
ನನಗೆ ಸಿಗದ ಸುಖ ಸಂತೋಷ ನಿನಗ್ ಬೇಕೇನೋ? ನಿನ್ನ ಕುಟುಂಬಕ್ಕೆ ಬೇಕೇನೋ ಧರ್ಮರಾಜ್? ನಿನ್ನ ಕುಟುಂಬಕ್ಕೆ ಬೇಕೇನೋ? ಅದು ನನಗ್ ಬೇಡವಾ? ಸೇಡಿನ ಪ್ರತಿಕಾರದ ಜ್ವಾಲೆ ನನ್ನ ಹೃದಯದ ಅಂತರಾಳದಲ್ಲಿ ಕೊತ ಕೊತನೆ ಕುದಿಯುತ್ತಿದೆ ಧರ್ಮರಾಜ್, ಕೊತ ಕೊತನೆ ಕುದಿಯುತ್ತಿದೆ. ಆ ಸೇಡಿಗಾಗಿ ಈ ಗಜೇಂದ್ರನಿಂದ ಮುಂದೆ ನಡೆಯಲಿದೆ ಮಹಾಯುದ್ಧ. ನನ್ನ ತಂದೆ ಮಾಡಿದ ಒಂದೇ ಒಂದು ಸಣ್ಣ ತಪ್ಪಿಗೆ ಅವರನ್ನ ಪಂಚಾಯಿತಿ ಕಟ್ಟೆಯಲ್ಲಿ ನಿಲ್ಲಿಸಿ ಆ ತೂರಿಂದ ಬಹಿಷ್ಕಾರ ಹಾಕಿ ನನ್ನ ತಂದೆ ತಾಯಿ ವಿಷ ಕುಡಿದು ಸಾಯುವಂತೆ ಮಾಡಿದಲ್ಲ ಧರ್ಮರಾಜ್. ಏನೋ ಮಾಡ್ಬೇಕು ನಿನ್ನನ್ನ ನಾನು, ಏನೋ ಮಾಡ್ಬೇಕು? ನಿನ್ನ ಬಂಗಾರದಂತ ಗುಡಿಗೆ ಈ ಗಜೇಂದ್ರ ಎಂಬ ಬೆಂಕಿ ಬಿರುಗಾಳಿಯ ಪ್ರವೇಶ ಕಣೋ. ಅಮ್ಮ, ಅಪ್ಪ, ಈ ನಿಮ್ಮ ಮಗ ಗಜೇಂದ್ರ ಮಾಡುವ ಶಬ್ದವೇನಂದ್ರೆ, ಆ ಒಡೆಯರ ಕುಟುಂಬವನ್ನ ಬೀದಿ ಪಾಲ್ ಮಾಡಿ ಬಂಗಾರದ ಗುಡಿಯ ಒಂದೊಂದೇ ಕಲ್ಲನ್ನು ಕೆಡವಿ ಅಶಾಂತಿಯ ಕಾರ್ಮೋಡವನ್ನು ಸೃಷ್ಟಿಸಿ ಅವರ ಸಂಸಾರವನ್ನು ಛಿದ್ರ ಛಿದ್ರ ಮಾಡಿ ನಿಮ್ಮಿಬ್ಬರ ಆತ್ಮಕ್ಕೆ ಶಾಂತಿ ಕೊಡ್ತೀನಮ್ಮ, ಶಾಂತಿ ಕೊಡ್ತೀನಿ. ಅವಾಗಲೇ ಈ ನಿಮ್ಮ ಮಗ ಗಜೇಂದ್ರನ ಮನಸ್ಸಿಗೆ ತೃಪ್ತಿ ಸಿಗೋದಮ್ಮ, ತೃಪ್ತಿ ಸಿಗೋ.
ಅಣ್ಣ, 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 ಯಾಕಣ್ಣ ಕತ್ಲೆ ಮನೇಲಿ ಒಬ್ನೇ ಕುತ್ಕೊಂಡು ಈಗ ದುಃಖದಿಂದ ವ್ಯಥೆ ಪಡ್ತಿದ್ಯಾ? ಏನಾಯ್ತಣ್ಣ?
ಇದೆ ಇದೆಲ್ಲ ನನ್ನ ಪೂರ್ವ ಜನ್ಮದ ಪಾಪ ಕರ್ಮಗಳಮ್ಮ.
ಯಾಕಣ್ಣ ಯಾಕಣ್ಣ ಏನೇನೋ ಮಾತಾಡ್ತಿದ್ಯಾ? ನಿನ್ ಮನ್ಸಿಗೆ ಇಷ್ಟೊಂದು ಘಾಸಿ ಮಾಡ್ದವ್ರಾದ್ರೂ ಯಾರು? ಅಣ್ಣ ನೋಡು, ನೀನೀಗಿದ್ರೆ ನಿಜವಾಗ್ಲೂ ನನ್ಗಳು ಬರುತ್ತೆ ಅಷ್ಟೇ.
ಏನು ಮಾಡಕ್ಕಲ್ಲಮ್ಮ, ಚಿಕ್ಕ ವಯಸ್ಸಲ್ಲೇ ತಂದೆ ತಾಯಿ ಕಳ್ಕೊಂಡು ಅನಾಥ ಸೋವಿ ಬದುಕ್ತಾ ಇದ್ದೀನಿ.
ಅಣ್ಣ ಅಳ್ಬೇಡ ಅಣ್ಣ, ಅಳ್ಬೇಡ.
ಗಜೇಂದ್ರ, ಏಕೋ ಈ ರೀತಿ ಮಾತಾಡ್ತೀಯ? ನಾವುಗಳಿರುವಾಗ ನೀನೇಕೋ ಅನಾಥನ ಆಗ್ತೀಯ? ನಾವು ನಿನ್ನ ಪಾಲಿಗೆ ಇನ್ನೂ ಜೀವಂತವಾಗಿ ಬದುಕಿದ್ದೀವಿ. ನೀನು ಈ ರೀತಿ ಎಲ್ಲ ಮಾತಾಡೋಣ.
ಹೌದಣ್ಣ, ನನಗ್ ಚಂದ್ರಣ್ಣ ಅದೇ ಒಡ ಹುಟ್ಟಿದ ಅಣ್ಣ ಆದ್ರೆ ನೀನ್ ನನಗೆ ದೇವ್ರ ಕೊಟ್ಟ ಅಣ್ಣ.
ನೀನ್ ಯಾವಾಗ್ಲೂ ನಮ್ಗಳ ಜೊತೆ ನಗ್ ನಗ್ತಾ ಸಂತೋಷವಾಗಿರ್ಬೇಕನ್ನೋದು ಆಸೆ ಅಣ್ಣ ನನ್ಗೆ.
ನಾಗವೇಣಿ, ನಿಮ್ಮಿಬ್ಬರ ಪ್ರೀತಿಯಿಂದ ಕಣಮ್ಮ ಈ ನಿನ್ನ ಅಣ್ಣ ಇನ್ನು ಬದುಕಿರೋದು. ನೀನು ಮತ್ತು ಚಂದ್ರು ನನ್ನ ಜೀವನದ ಎರಡು ಪುಟಗಳು ಕಣಮ್ಮ. ಆ ಪುಟಗಳನ್ನ ತಿರುಗಿ ನೋಡ್ಕೊಂಡು ನನ್ನ ನೋವನ್ನೆಲ್ಲ ಮರಿತಾ ಇದ್ದೀನಿ.
ಅಣ್ಣ ನೋಡು, ನಮ್ಮ ಮನ್ಸಲ್ಲಿರೋ ನೋವನ್ನ.
ಗಜೇಂದ್ರ, ಏಕೋ ಇಷ್ಟೊಂದು ನೋವು ಇಟ್ಕೊಂಡು ಕೊರಗ್ತಾ ಇದೀಯ? ನಿನ್ನ ಅಂತ ನೋವನ್ನು ಕಿತ್ತಾಕೋ. ಮನ್ಸ ಅಂದ ಮೇಲೆ ಕಷ್ಟ ಸುಖ ಇದ್ದೇ ಇರ್ತದೆ. ಅದನ್ನು ಎದುರಿಸಿ ನಾವಿಟ್ಟ ಗುರಿಯನ್ನು ಮುಟ್ಟಿಸೋಕೆ ಪ್ರಯತ್ನ ಪಡಬೇಕು.
ಹೌದಣ್ಣ, ನೋಡು ಬಾಯ್, ನಿನ್ ಮನ್ಸಲ್ಲಿ ಏನೋ ಹೇಳ್ಕೊಳಕ್ಕಾಗ್ದೇ ಇರೋಷ್ಟು ನೋವಿದೆ ಅಂತ ಗೊತ್ತು. ನಮ್ಮ ಮನ್ಸಲ್ಲಿ ನೋವಿದ್ದಾಗ ನಮ್ಮ ಹತ್ರ ಇರೋರ ಹತ್ರ ಹೇಳ್ಕೊಂಡ್ರೆ ಆ ಮನ್ಸು ಅಗ್ರ ಆಗುತ್ತಂತೆ. ಅದೇನು ಅಂತ ನಮ್ಮ ಹತ್ರನಾದ್ರೂ ಹೇಳ್ಕೊಬೋದಲ್ವಾ ಅಣ್ಣ?
ನಾಗು, ಅಂಥದ್ದೇನಿಲ್ಲ ಕಣಮ್ಮ. ನನ್ನ ಕಷ್ಟನ ನಿಮ್ಮಿಬ್ಬರ ಹತ್ರ ಹೇಳ್ಕೊಡ್ದೆ ಇನ್ಯಾರ ಹತ್ರ ಹೇಳ್ಕೊಳ್ಳಿ? ಆ ವಿಷಯ ಹಂಗಿರ್ಲಿ. ಚಂದ್ರು, ನಮ್ ನಾಗವೇಣಿನೇ ಮದುವೆ ಮಾಡ್ಕೊಳಕ್ಕೆ ನಾನು ಒಂದೇಳೆ ಗಂಡು ನೋಡ್ಕೊಂಬಂದಿದ್ದೀನಿ ಕಣೋ.
ಏನು ಗಂಡು ನೋಡಿದ್ಯಾ? ಅದೇನು ಹೇಳ್ತಲ್ಲ, ಇಲ್ಲಿಗೆ ಪ್ರಾಣ ಕಷ್ಟವಾದ್ರೆ ಬೆಕ್ಕಿಗೆ ಚೆಲ್ಲಾಟುವಂತೆ. ಒಪ್ಪತ್ತಿನ ಕೂಲಿಗೂ ಏನು ಮಾಡುವುದು ಅನ್ನೋ ಹಾಗೆ ನಮಗೆ ಮದುವೆ ಮಾಡೋ ಶಕ್ತಿ ಇದೇನೋ? ನನ್ನನ್ನು ಅಪೇಕ್ಷೆ ಮಾಡೋಣ ಕಣ.
ಚಂದ್ರು, ಮದುವೆ ಮಾಡೋದಕ್ಕೆ ಶಕ್ತಿ ಇಲ್ಲ ಅಂತ ಯಾಕೆ ಹೇಳ್ತಿದ್ಯಾ? ನಾನಿಲ್ವೇನೋ? ಈ ನಾಗವೇಣಿ ನನಗೂ ತಂಗಿನೇ ಕಣೋ. ತಂಗಿ ಮದುವೆ ಮಾಡೋದು ಈ ಅಣ್ಣನ ಕರ್ತವ್ಯ. ಇವಳು ಮದುವೆಗೆ ಎಷ್ಟು ಹಣ ಖರ್ಚಾದ್ರೂ ನಾನು ಒದಗಿಸ್ತೀನಿ ಕಣೋ.
ಬೇಡ ಅಣ್ಣ, ಈಗಾಗ್ಲೇ ನೀನ್ ಮಾಡಿರೋ ಸಹಾಯದ ಬರೇನೆ ನಮ್ಮ ಮೇಲೆ ತುಂಬಾ ಇದೆ. ಆ ಋಣನ ಸ್ವಲ್ಪನಾದ್ರೂ ಇಳಿಸ್ಕೊಳ್ಳೋಕೆ ಅವಕಾಶ ಕೊಡು. ಅದನ್ ಬಿಟ್ಟು ನಾವು ನಿಮ್ಮ ಹತ್ರ ಇನ್ನೂ ಸಹಾಯನ ಬೇಡಿದ್ರೆ ನಾವು ನಿಜವಾಗ್ಲೂ ದ್ರೋಹಿಗಳು ಅನ್ಸ್ಕೊಳಲ್ವಣ್ಣ?
ನಾಗವೇಣಿ, ಏನಮ್ಮ ನೀನ್ ಮಾತನಾಡ್ತಿರೋ ಮಾತು? ನೆಪ ಮಾತ್ರಕ್ಕ ನಮ್ಮಿಬ್ರು ಅಣ್ಣ ತಂಗಿ ಸಂಬಂಧ. ಹ, ಎಷ್ಟೇ ಆಗ್ಲಿ ನಾನೊಬ್ಬ ಅನಾಥ, ದುರ್ದೈವಿ, ನತದೃಷ್ಟವಂತ. ಈಗಿರ್ಬೇಕಾದ್ರೆ ನನ್ನ ಪಾಪಕರ್ಗಳು ನೀವು ತಾನೇ ಮಾಡ್ತೀರಾ? ಸರಿನಪ್ಪ, ನಾನೇನ್ ಬರ್ತೀನಿ.
ಗಜೇಂದ್ರ ನಿಲ್ಲು ಗಜೇಂದ್ರ, ಏಕ ಇಷ್ಟೊಂದು ಬೇಜಾರು ಮಾಡ್ಕೋತಿದ್ಯಾ? ಇಷ್ಟೊಂದು ಬೇಜಾರು ಮಾಡ್ಕೋತಿದ್ಯಾ? ನೀನು ನನಗೆ ಸ್ನೇಹಿತ ಮಾತ್ರ ಕಣೋ. ತಮ್ಮ, ನಿನಗೂ ಈ ಮನೆಯಲ್ಲಿ ಜವಾಬ್ದಾರಿ ಇದೆ. ನಮ್ಮ ಸಂಸಾರದ ಭಾರ ಹೊರಲು ಈ ನಿವಾಸದಲ್ಲಿ ಸಂಪೂರ್ಣ ಸ್ವಾಗತ ಇದೆ ಕಣ.
ಅಬ್ಬಾ, ನನ್ನ ಮನ್ಸ್ಗೆ ಇವಾಗ ಸಮಾಧಾನ ಆಯ್ತು. ನಾಗವೇಣಿ, ಹುಡುಗ ತುಂಬಾ ಬುದ್ಧಿವಂತ, ವಿಚಾರವಂತ, ಗುಣವಂತ.
ಅಣ್ಣ,
ಯಾವುದೇ ಕಾರಣಕ್ಕೂ ಒಂದ್ ರೂಪಾಯಿ ವರದಕ್ಷಿಣೆ ತಗೊಳ್ಳದೆ ನನ್ನ ತಂಗಿಯ ಕೊರಳಿಗೆ ಮಾಂಗಲ್ಯ ಕಟ್ಟಕ್ಕೆ ಅವನು ರೆಡಿಯಾಗಿದ್ದಾನೆ ಕಣಮ್ಮ.
ನಮ್ಮ ತಂಗಿಗೆ ಬಾಳು ಕೊಡುವ ಮಹಾಪುರುಷ ಯಾರು ಅಂತ ಹೇಳ್ಬಾರ್ದು.
ಆ ಮಹಾಪುರುಷ ಯಾರಂತ ಹೇಳ್ಬೇಕಾ? ಇನ್ಯಾರು ಇಲ್ಲ ಕಣೋ, ನಮ್ಮೆಲ್ಲರ ಪ್ರೀತಿ ಒಡೆಯರು, ಹತ್ತೂರಿನ ಒಡೆಯ ಧರ್ಮರಾಜರ ಹಿರಿಯ ಮಗ ಆದರ್ಶ್ ಕಣೋ.
ಗಜೇಂದ್ರ, ಏನ್ ಹೇಳ್ತಿದ್ಯಾ? ಈ ಮದುವೆನ ಒಡೆಯರು ಹೋಗ್ತಾರ? ಆಕಾಶ ಎಲ್ಲಿ, ಭೂಮಿ ಎಲ್ಲಿ, ಏನು ಒಂದ್ ಕಡೆ ಸೇರ್ಸಕ್ಕಾಗುತ್ತೇನೋ?
ಆಕ ಆದರ್ಶ್, ಆಕಾಶನ ಭೂಮಿನ ಒಂದ್ ಮಾಡಕ್ಕಂತ ಸಾಧ್ಯ ಇಲ್ಲ ಕಣೋ. ಆದ್ರೆ ನಮ್ಮ ಈ ನಾಗವೇಣಿಗೂ ಆದರ್ಶಕ್ಕೂ ಮದುವೆ ಮಾಡ್ಬೋದು. ಒಡೆಯರ್ ಒಪ್ಸೋದು ಆದರ್ಶ ಬಿಟ್ಟಿದ್ದು. ನೀನ್ ಯಾಕೆ ಅದ್ರ ಬಗ್ಗೆ ಚಿಂತೆ ಮಾಡ್ತಿದ್ಯಾ?
ಅಯ್ಯೋ ದೇವ್ರೆ, ನಮ್ಮಣ್ಣ ಒಡೆಯರ್ ಹಿರಿ ಮಗ ಆದರ್ಶನ ಹೆಸರು ಹೇಳ್ದೆ ಎರಡನೇ ಮಗ ಸಾಗರ್ ಹೆಸರು ಹೇಳಿದ್ರೆ ಎಷ್ಟು ಸಂತೋಷ ಆಗ್ತಿತ್ತು. ಹ್ಮ್. ಪ್ರೀತಿಸ್ದವ್ರನ್ನೇ ಮದುವೆ ಮಾಡ್ಕೊಳ್ಳೋ ಭಾಗ್ಯ ಎಷ್ಟು ಜನಕ್ಕಿರುತ್ತೆ. ಹ್ಮ್. ಏನು ಮಾಡೋಕ್ಕಾಗುತ್ತೆ, ನಾನು ಯಾವತ್ತೂ ನನ್ನ ಅಣ್ಣಂದಿರಿಗೆ ಹಿಂತಿರುಗಿ ಒಂದು ಮಾತು ಕೂಡ ಆಡಿಲ್ಲ. ಅವ್ರು ಏನು ಬಯಸ್ತಾರೋ ಹಾಗೆ ಅವ್ರು ತೋರಿಸಿದ ದಾರಿಲೇ ನಡೀತೀನಿ.
ನಾಗವೇಣಿ ನಾಗವೇಣಿ, ನೀ ಹೇಳಾಗೆ ನಂಗೆ ತುಂಬಾ ಸಂತೋಷ ಆಯ್ತು. ನೀನು ಒಡೆಯರ ಮನೆಯ ಸೊಸೆಯಾಗಿ ಹೋಗೋದಕ್ಕೆ. ನಾಗೋ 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 ನಾಗೋ, ಏನಮ್ಮ ಹೇಳ್ತಾ ಇದೀಯ?
ಸರಿ
ಈ ಮದುವೆಗೆ ನಿನಗೆ ಒಪ್ಪ ಇದೆ ತಾನೆ?
ಅಣ್ಣ, ನೀವಿಬ್ರು ಅಣ್ಣಂದಿರು ಒಪ್ಕೊಂಡ್ಮೇಲೆ ನಂದೇನಿದೆ ಅಣ್ಣ, ನೀವು ಹೇಗೆ ಹೇಳ್ತೀರೋ ಹಾಗೇನೆ ಅಣ್ಣ.
ಸರಿ, ಈ ವಿಷಯನ ಆದರ್ಶ ಕೇಳಿ ಆದಷ್ಟು ಬೇಗ ಮದುವೆ ಮಾಡೋಣ. ಬನ್ನಿ ಹೋಗೋಣ,
ಸರಿ ಅಣ್ಣ, ಬಾ ಅಣ್ಣ.
ಬನ್ನಿ.